ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ Gurukul Tech YouTube channel. ನಾನು ನಿಮ್ಮ ಸುಬ್ರಹ್ಮಣ್ಯ. ಇವತ್ತಿನ ವಿಷಯ ಏನಪ್ಪಾ ಅಂದ್ರೆ, ನಿಮ್ಮ ಮನೆ ಅಥವಾ ಆಫೀಸ್ನಲ್ಲಿ ನೆಟ್ವರ್ಕ್ ಸರಿಯಾಗಿ ಸಿಗ್ತಾ ಇಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಇದೆ ಅಂದ್ರೆ ಯಾವುದೋ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ಅಲ್ಲಿ ಸ್ವಲ್ಪ ನೆಟ್ವರ್ಕ್ ಜಾಸ್ತಿ ಇರುತ್ತೆ. ಆ ಪರ್ಟಿಕ್ಯುಲರ್ ಪಾಯಿಂಟ್ನ ಹೇಗೆ ಫೈಂಡ್ ಔಟ್ ಮಾಡೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತುಂಬಾ ಕ್ವಿಕ್ ಆಗಿ ಮತ್ತು ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಟ್ರಿಕ್ ಇಂದ ನೀವು ಎಲ್ಲರ ಟ್ರೆಕ್ಕಿಂಗ್ ಹೋಗಿದ್ರೆ ಅಥವಾ ಯಾವ್ದಾದ್ರು ಕಾಡಿನ ಪ್ರದೇಶಕ್ಕೆ ಹೋಗಿದ್ರು ಕೂಡ ನೆಟ್ವರ್ಕ್ ನ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಹೇಳ್ಕೊಡೋಂಥ ಟ್ರಿಕ್ ಅನ್ನ ನೀವು ಬಳಸಿ ನೀವೆಲ್ಲಾದ್ರೂ ಟ್ರೆಕ್ಕಿಂಗ್ ಅಥವಾ ಯಾವ್ದಾದ್ರು ಒಂದು ಫಾರೆಸ್ಟ್ಗೆ ಕ್ಯಾಂಪ್ ತರ ಹೋಗಿದ್ರು ಕೂಡ ನಿಮ್ಗೆ ನೆಟ್ವರ್ಕ್ ಸಿಗ್ದಲೇ ಇರೋ ಜಾಗದಲ್ಲಿ ಸುಲಭವಾಗಿ ನೆಟ್ವರ್ಕ್ ನೀವು ಫೈಂಡ್ ಔಟ್ ಮಾಡ್ಬೋದು. ಅಥವಾ ನೀವು ಎಲ್ಲೂ ಹೋಗಿಲ್ಲ ಅಂದ್ರೂ ನಿಮ್ಮ ಮನೆ ಹತ್ರ ಸರಿಯಾಗಿ ನೆಟ್ವರ್ಕ್ ಸಿಗ್ನಲ್ ಸಿಗ್ತಾ ಇಲ್ಲ ಅಂದ್ರೆ ಎಲ್ಲಿ ಚೆನ್ನಾಗಿ ಸಿಗುತ್ತೆ ಅನ್ನೋ ಜಾಗದಲ್ಲಿ ಕೂಡ ನೀವು ಸರ್ಚ್ ಮಾಡ್ಬೋದು. ಮತ್ತು ಈ ಒಂದು ಹೈಯೆಸ್ಟ್ ನೆಟ್ವರ್ಕ್ ಪಾಯಿಂಟ್ ನ ನೀವು ಸರ್ಚ್ ಮಾಡೋದ್ರಿಂದ ಜಾಸ್ತಿ ಸ್ಪೀಡ್ ಆಗಿ ಇಂಟರ್ನೆಟ್ ಅನ್ನ ಡೌನ್ಲೋಡ್ ಮತ್ತೆ ಅಪ್ಲೋಡ್ ಕೂಡ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಮೊದಲನೇದಾಗಿ ಏನ್ ಮಾಡ್ಬೇಕು ಅಂದ್ರೆ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಅಲ್ಲಿ ಮೊಬೈಲ್ ಸಿಗ್ನಲ್ ಅಂತ ಸರ್ಚ್ ಮಾಡಿ. ಗೂಗಲ್ ಪ್ಲೇ ಸ್ಟೋರ್ ಅಲ್ಲಿ ಮೊಬೈಲ್ ಸಿಗ್ನಲ್ ಅಥವಾ ಸಿಗ್ನಲ್ ಸ್ಟ್ರೆಂತ್ ಅಂತ ಸರ್ಚ್ ಮಾಡಿ. ಅಲ್ಲಿ ನೋಡಿ ಫ್ರೆಂಡ್ಸ್, ನಿಮ್ಗೆ ಕಾಣ್ತಾ ಇದೆ ಲಕ್ಷ್ಮಣ್ ಅವರು ಕ್ರಿಯೇಟ್ ಮಾಡಿರುವಂತ ಆ್ಯಪ್ ಸಿಗ್ನಲ್ ಸ್ಟ್ರೆಂತ್ ಅಂತ. ಇದನ್ನು ಓಪನ್ ಮಾಡ್ಬಿಟ್ಟು ಇಲ್ಲಿ ನೀವು ಇನ್ಸ್ಟಾಲ್ ಅಂತ ಬರುತ್ತೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡೋದ್ರಿಂದ ಅಪ್ಡೇಟ್ ಅಂತ ಕೇಳ್ತಾ ಇದೆ. ಈಗ ನಾನು ಏನ್ ಮಾಡ್ತೀನಿ ಅಂದ್ರೆ ಈ ಒಂದು ಮೊಬೈಲ್ ಸಿಗ್ನಲ್ ಅನ್ನೋದನ್ನ ಒಂದು ಆ್ಯಪ್ ನ ಓಪನ್ ಮಾಡ್ತೀನಿ. ನೋಡಿ, ಇಲ್ಲಿ ನಂದು ತೋರಿಸ್ತಾ ಇದೆ ಮೈನಸ್ ನೂರ ಆರು ಡಿ ಬಿ ಎಂ ಅಂತ. ಸೊ ಏನಿದು ಫ್ರೆಂಡ್ಸ್ ಅಂದ್ರೆ ನೋಡಿ, ಮೈನಸ್ ನಲವತ್ನಾಲ್ಕು. ನಾವು ಕಾಮನ್ ಆಗಿ ಈ ಒಂದು ಸಿಗ್ನಲ್ ನ ನೋಡ್ತೀವಲ್ವಾ, ಈ ತರ ನೋಡಿ ನಿಮ್ಗೆ ಇಲ್ಲಿ ಕಾಣ್ತಾ ಇರ್ಬೋದು ಸಿಗ್ನಲ್ ಫೋರ್ ಜಿ ಅಂತ ತೋರಿಸ್ತಾ ಇದೆ. ಆ ಸಿಗ್ನಲ್ ನಾವು ನೋಡ್ದಂಗೆ ಹೈಯೆಸ್ಟ್ ಅಂತ ಬರ್ತಕ್ಕಂಥದ್ದು ಆ ಮೈನಸ್ ನೈಂಟಿ ಟು ಅಥವಾ ಮೈನಸ್ ಸೆವೆಂಟಿ ಸಿಕ್ಸ್ ವರೆಗೂ ಹೈಯೆಸ್ಟ್ ಬರುತ್ತೆ. ಆ ಸೆವೆಂಟಿ ಸಿಕ್ಸ್ ಗಿಂತ ಜಾಸ್ತಿ ಆದ್ರೆ ಅಂದ್ರೆ ಮೈನಸ್ ಫಾರ್ಟಿ ಫೋರ್ ಅನ್ನೋದು ನಮಗೆ ಗೊತ್ತಾಗೋದೇ ಇಲ್ಲ. ಯಾಕಂದ್ರೆ ಮೈನಸ್ ಸೆವೆಂಟಿ ಸಿಕ್ಸ್ ಬಂದ ತಕ್ಷಣನೇ ಅದು ಹೈಯೆಸ್ಟ್ ತೋರ್ಸಕ್ ಶುರು ಆಗ್ಬಿಡುತ್ತೆ. ಸೊ ನಾನೇನ್ ಸಜೆಸ್ಟ್ ಮಾಡ್ತೀನಿ ಅಂದ್ರೆ, ನೀವು ಈ ಒಂದು ಆ್ಯಪ್ನ ಆನ್ ಮಾಡ್ಬಿಟ್ಟು ನಿಮ್ಮ ಮನೆ ಅಥವಾ ಆಫೀಸಿನ ಎಲ್ಲಾ ಕಡೆನೂ ಮೂವ್ ಆಗಿ ಎಲ್ಲಿ ನಿಮ್ಮ ಒಂದು network point minus seventy six ಅಥವಾ ಅದಕ್ಕಿಂತ ಕಡಿಮೆಗೆ ಬರುತ್ತೋ ಆ ಜಾಗದಲ್ಲಿ ಒಳ್ಳೆ ನೆಟ್ವರ್ಕ್ ಇದೆ ಅಂತ ಅಲ್ಲಿ ನೀವು ಏನನ್ನೇ ಡೌನ್ಲೋಡ್ ಇಟ್ರು ಅಥವಾ ಅಪ್ಲೋಡ್ ಇಟ್ರು ಅಥವಾ ನೆಟ್ ಬ್ರೌಸ್ ಮಾಡಿದ್ರು ಕೂಡ ಸ್ಪೀಡ್ ಆಗಿ ಬರುತ್ತೆ. ಮತ್ತೆ ಅಂದ್ರೆ ಇದ್ರ ಮೈನ್ ನೀವೇನ್ ತಿಳ್ಕೋಬೇಕು ಅಂದ್ರೆ ನೋಡಿ ಫ್ರೆಂಡ್ಸ್, ಮೈನಸ್ ಎಷ್ಟು ಕಮ್ಮಿ ಇರುತ್ತೋ ನಂಬರು ಅಷ್ಟು ನಿಮ್ಮ ಸಿಗ್ನಲ್ ಚೆನ್ನಾಗಿದೆ ಅಂತ. ಅಂದ್ರೆ ಮೈನಸ್ ಒನ್ ಫಾರ್ಟಿ ಇದೆ ಅಂದ್ರೆ ನಿಮ್ ಸಿಗ್ನಲ್ ಇಲ್ವೇ ಇಲ್ಲ ಅಂತ, ಫುಲ್ ವೀಕ್ ಸಿಗ್ನಲ್ ಅಂತ. ಮೈನಸ್ ಫಾರ್ಟಿ ಫೋರ್ ತೋರಿಸ್ತಿದೆ ಅಂದ್ರೆ ಬೆಸ್ಟ್ ಸಿಗ್ನಲ್ ಅಂತ. ನಾವ್ ಈ ತರ ಪಾಯಿಂಟ್ ಔಟ್ ನ ಇನ್ನೊಂದು ಮೆಥಡ್ ಅಲ್ಲಿ ಹೆಂಗ್ ನೋಡ್ಬೋದು ಅಂದ್ರೆ, ಆ ಕಾಮನ್ ಆಗಿ ನಿಮ್ಮ ಮೊಬೈಲ್ ಫೋನ್ ಅಲ್ಲಿ ಸೆಟ್ಟಿಂಗ್ ಅನ್ನು ಓಪನ್ ಮಾಡ್ಬಿಟ್ಟು ಆ ನಂತರ ಸೆಟ್ಟಿಂಗ್ ಅಲ್ಲಿ ಲಾಸ್ಟಿಗೆ ಅಬೌಟ್ ಫೋನ್ ಅಂತ ಇರುತ್ತೆ. ಆ ಅಬೌಟ್ ಫೋನ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಸ್ಟೇಟಸ್ ಅಂತ ಬರುತ್ತೆ. ಆ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಅಗೈನ್ ನಿಮ್ಗೆ ಇಲ್ಲಿ ಸಿಮ್ ಸ್ಟೇಟಸ್ ಅಂತ ಬರುತ್ತೆ. ಆ ಒಂದು ಸಿಮ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ಫ್ರೆಂಡ್ಸ್, ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಸಿಗ್ನಲ್ ಸ್ಟ್ರೆಂತ್ ಅಂತ. ಈ ಸಿಗ್ನಲ್ ಸ್ಟ್ರೆಂತ್ ಸೇಮ್ ನೂರ ಆರು ಡಿ ಬಿ ಎಂ ಅಂತ ಏನಿದೆಯೋ ಆ ಈ ಕಡೆನೂ ಕೂಡ ನೂರ ಆರು ಡಿ ಬಿ ಎಂ ತೋರಿಸ್ತಾ ಇರುತ್ತೆ. ನೋಡಿ, ಆ ನೂರ ಆರು ಡಿ ಬಿ ಎಂ ತೋರಿಸ್ತಾ ಇದೆ. ಅಂದ್ರೆ ನೀವು ಯಾವ ಪಾಯಿಂಟ್ ಅಲ್ಲಿ ಮೈನಸ್ ಸಿಕ್ಸ್ಟಿಗಿಂತ ಚೆನ್ನಾಗಿರುತ್ತೋ ಅಲ್ಲಿ ಹೋದ್ರೆ ಒಳ್ಳೆ ಸಿಗ್ನಲ್ ಬರುತ್ತೆ ಅಂತ ಅರ್ಥ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇಲ್ಲಿ ಕಾಣ್ತಕ್ಕಂಥ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. ಇಲ್ಲಿ ಕಾಣ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಾವು ಅಪ್ಡೇಟ್ ಮಾಡ್ತಕ್ಕಂಥ ಪ್ರತಿ ವಿಡಿಯೋವನ್ನು ನೀವು ಮಿಸ್ ಮಾಡದೆ ನೋಡ್ಬೋದು.